ಜಾತಿ ಗಣತಿ ಮಾಡಿದರೆ ಸಮಸ್ಯೆ ಫುಲ್ಫಿಲ್ ಆಗುತ್ತೆ: ಸಂಸದ ಜಗದೀಶ್ ಶೆಟ್ಟರ್. ಜಾತಿ ಗಣತಿಯ ಬಗ್ಗೆ ಎಲ್ಲಾ ಕಡೆ ಚರ್ಚೆ ನಡೆಯುತ್ತಿದೆ. ಎಲ್ಲಾ ಕಡೆ ಸೆನ್ಸಸ್ ಮಾಡುವ ಕೆಲಸದ ಜೊತೆಗೆ ಜಾತಿ ಗಣತಿ ಕೂಡ ಆಗುತ್ತೆ. ಜಾತಿ ಗಣತಿ ಮಾಡುವಾಗ ಮುಖಾಂತರ ಸಮಸ್ಯೆಗಳು ಫುಲ್ಫಿಲ್ ಆಗುತ್ತೆ. ಜಾತಿ ಗಣತಿ ಮಾಡುವ ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಸಂಸದ ಜಗದೀಶ್ ಶೆಟ್ಟರ್ ಹೇಳಿದರು. ಕೇಂದ್ರ ಸರ್ಕಾರದಿಂದ ಜಾತಿ ಗಣತಿ ಮಾಡುವ ವಿಚಾರವಾಗಿ ಬೆಳಗಾವಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ನಾವು ಹೇಳಿದ್ದಕ್ಕೆ ಆಯ್ತು ಅಂತ ಸಿದ್ದರಾಮಯ್ಯ ಹೇಳುತ್ತಿದ್ದಾರೆ. ನೀವು ಏನ್ ಮಾಡಿದ್ರಿ ಅದನ್ನ ಹೇಳಿ. ಸಿದ್ದರಾಮಯ್ಯ ಮಾಡಿದ್ರಲ್ಲಿ ಅಂಕಿಅಂಶ ಸರಿಯಿಲ್ಲ, ಅದನ್ನೇ ಮತ್ತೆ ಮಾಡಬೇಕು ಅಂತ ಹೇಳಿದ್ರೂ ಕೇಳಿಲ್ಲ. 2013ರಲ್ಲಿ ಮಾಡಿ ಹಾಗೆ ಇಟ್ಕೊಂಡಿದ್ರಿ ಎಂದರು. ಸಿಎಂ ಸಿದ್ದರಾಮಯ್ಯಗೆ ಬೆದರಿಕೆ ಕರೆಗಳ ವಿಚಾರವಾಗಿ ಮಾತನಾಡಿದ ಅವರು, ಅವರೇ ಬೇರೆಯವರಿಗೆ ಹೆದರಿಸುತ್ತಾರೆ. ಮೊನ್ನೆ ಪೊಲೀಸ್ ಅಧಿಕಾರಿನ ಹೊಡೆಯಲು ಹೋಗಿದ್ದವರು. ಅವರಿಗೆ ಬೆದರಿಕೆ ಹಾಕಿದವರು ಸಿಕ್ಕರೆ ಸಿದ್ದರಾಮಯ್ಯ ಅವರೇ ಅವರನ್ನ ಹೊಡೆಯುತ್ತಾರೆ. ಅವರಿಗೆ ಜೀವ ಬೆದರಿಕೆ ಇದ್ರೆ ಕೇಂದ್ರಕ್ಕೆ ಕೇಳಿಕೊಳ್ಳಲಿ. ಕೇಂದ್ರ ಸರ್ಕಾರ ಕೇಳಿ Z+ security ಕೊಡ್ತಾರೆ ಎಂದು ವ್ಯಂಗ್ಯ ಮಾಡಿದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ರಾಮದುರ್ಗ.